ಇಲ್ಲಪ್ಪ, ನಿಮ್ಗೆ ಗೊತ್ತಾಗಲಿಲ್ಲ ನನಗೆ ಏನಂತಂದು. ಏನಾಯಿತು ಅಂತ ಕೇಳಿದೆ. ವಿಡಿಯೋ ನೋಡಿದ ನಂದು ಏನಾದರು ಅಂತ ಕೇಳಿದೆ. ಯೂಟ್ಯೂಬಲ್ಲಿ ವಿಡಿಯೋ ನೋಡ್ದ ಅಂದೆ. ಇಲ್ಲ, ವಿಡಿಯೋ ನೋಡಿಲ್ಲ. ಮತ್ತು ಹೆಂಗೆ ಗೊತ್ತಾಯ್ತು ನನ್ನ ಬಗ್ಗೆ ನಿನಗೆ ಅಂತ ಕೇಳಿದೆ. ಇಲ್ಲ, ನನಗೆ ಸೂಚನೆ ಕೊಟ್ಟರು, ನೀವು ಅಂಥವ್ರಲ್ಲ, ನನಗೆ ದಯವಿಟ್ಟು ನಾನು ನಿಮ್ಮನ್ನ 3 ದಿವಸ ಆಗಿದ್ದಲ್ಲ, ನಾನು ಕ್ಷಮಿಸಿದ್ದೀನಿ ಅನ್ನೋವರೆಗೂ ನಾನು ಹೋಗೋದಿಲ್ಲ ಅಂತೂ ಕಾಲು ಗಟ್ಟಿಗೆ ಹಿಡಿದ್ಬಿಟ್ಟು ನನ್ನ ಬಗ್ಗೆ ನನಗೆ ಭಾಳ ಬೇಜಾರಾಗ್ಬಿಡ್ತು. ಇಲ್ಲ, ಎದ್ದೇಳು ನೀನು, ಸುಡ್ತಾ ಇದೆ ಕಾಲು, ನನಗೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಹಿಂಗೆ ಸುಡ್ತಾ ಇದೆ ಅಂಥದ್ದೆಲ್ಲ ಹಂಗೆ ಮಲ್ಕೊಂಡು ನೀನು ಕ್ಷಮಿಸಿದ್ದೀನಿ ಅನ್ನೋವರೆಗೂ ನಾನು ಎದ್ದೇಳಲ್ಲ ಅಂದ. ಮತ್ತೆ ಈ ಕಟ್ಟ ಇಲ್ಲ, ಏನು ಮಾಡ್ಬೇಕು ಅಂತ ಕೇಳಿದಾಗ, ನೀನು 9 ಸಲ ಮಂತ್ರಾಲಯಕ್ಕೆ ಬೇಕು, ಅವಾಗ ನಾನು ಕ್ಷಮಿಸಲ್ಲ, ರಾಯರ್ ಕ್ಷಮಿಸ್ತಾರೆ ನಿನ್ನ ಅಂತ. ಅಪ್ಪವ್ರೆ, ಇಲ್ಲಿಂದ 400 ಕಿಲೋಮೀಟ್ರ್ ಆಗುತ್ತೆ ಹೋಗೋಕ್ಕೆ, 400 ಕಿಲೋಮೀಟ್ರ್ ಆಗುತ್ತೆ, 9 ಸಲ ಹೋಗಂತ ಹೇಳ್ತಾ ಇದ್ದಲ್ಲ, ಒಂದು ಸಲ ಹೋಗೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, 2 ಸಲ ಹೋಗ್ಬೋದು, 3 ಸಲ, 9 ಸಲ ಹೇಳ್ತಾ ಇದ್ದೀರಲ್ಲ. ಇಲ್ಲ, ನೀವು 9 ಸಲ ಹೋಗಿ ಬರಬೇಕು, ಅವಾಗ ನಿಮ್ಗೆ ಅನುಗ್ರಹ ಆಗುತ್ತೆ. ಅವರು ನಾನು ಹೇಳಿಲ್ಲ, ಈ ಮೂಳೆ ಇಲ್ಲದ ನಾಲಿಗೆ ರಾಯರು ನುಡಿಸ್ತಾ ಇದ್ದಾರೆ. ಅಷ್ಟು ಅದ್ಭುತವಾಗಿ ಪವಾಡಗಳು, ಒಂದೊಂದು ಪವಾಡಗಳದು ಅದನ್ನು ಹಂಚ್ಕೋಬೇಕಂದ್ರೆ ಭಾಳ ಒಂಥರ ಇದಾಗುತ್ತೆ. ಅಷ್ಟು ರಾಯರ ಬಗ್ಗೆ ಹೇಳ್ಬೇಕಂದ್ರೆ ಅಷ್ಟು ಇಷ್ಟಲ್ಲ, ಎಂತಿಂಥದ್ದು ಏನೇನೋ ಮಾಡಿದ್ರೆ. ಒಂದೊಂದು ನೋಡಿ, ಅಲ್ಲಿಂದ ಇಲ್ಲಿವರೆಗೂ ನಿನಗೆ ಸುಖದಿಂದ ಕರ್ಕೊಂಡ್ಬಂದೆ, ಹೋಳಿಗೆ ಊಟ ಕೊಟ್ಟರು, ತುಪ್ಪ ಕೊಟ್ಟರು, ಎಷ್ಟಿಷ್ಟು ಎಲ್ಲಿಂದ ಹುಡುಕೊಂಡು ಬಂದು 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 ಎಲ್ಲ ಕೊಟ್ಟರು. ಕೊನೆಯದಾಗಿ ಕೈ ಬಿಟ್ಟರು, ನನ್ನನ್ನು ಕೈ ಬಿಟ್ಟರು, ರಾಯರ ಕೈ ಬಿಟ್ಟರು. ಆದರೆ ರಾಯರ ಕೈ ಬಿಟ್ಟರು, ಯಾಕೆ ಕೈ ಬಿಟ್ಟರು? ನೀನು ಭಯ ಪಟ್ಕೊಂಡು ಹಿಂದಕ್ಕೆ ವಾಪಸ್ ಹೋಗ್ತೀಯ, ನೋಡ್ತೀರ, ಅದು ಪರೀಕ್ಷೆ ಮಾಡ್ತೀನಿ. ಇವತ್ತು ನಿನ್ಗೆ ಊಟ ಇಲ್ಲ, ಒಂದೊಂದು ದಿವಸ ಊಟ ಇಲ್ಲ, ಊಟ ಇಲ್ಲ, ಒಂದೊಂದು ಬಿಸ್ಕೆಟ್ ತಿಂದಿದ್ದೀನಿ, ಬಿಸ್ಕೆಟ್ ತಿಂದು ಊಟ ಇಲ್ಲ, ಏನೂ ಇಲ್ಲ. ಇನ್ನೇ ಏನು ಮಾಡ್ಲಪ್ಪ ತಂದೆ, ಹೊಟ್ಟೆ ಭಯಂಕರ ಹಸಿತಾ ಇದೆ ಅಂತ ಕೇಳಿದಾಗ, ನೀನು ಬರ್ತೀಯ, ನೀವು ನೋಡಿ ಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣವೇ 4:15ಕ್ಕೆ ಹಿಂಗೆ ಮಲಗಿರ್ತೀನಿ, ನಾನು ತೊಡೆ ಮೇಲೆ ಹಿಂಗೆ ಮಲಗಿಸ್ಕೊಂಡು ತಲೆ ಸವರ್ತಿರ್ತಾರೆ. ಅದೇ ನನಗೆ ಭಾವನೆ, ಆ ಸ್ವರ್ಗದಲ್ಲೇ ಹೋಗ್ಬಿಟ್ಟಿರ್ತೀನಿ 1 ಅವರ್ 4:15ಕ್ಕೆ. ಅಂದರೆ ರಾಯರದ್ದು ಒಂದೊಂದು ಅಷ್ಟು ಅದ್ಭುತವಾಗಿ ಪವಾಡಗಳನ್ನು ಮಾಡಿದ್ದಾರೆ. ಇದುವರೆಗಾದರೂ ನನ್ನ ಕಾಲಿಗೆ ಏನೂ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಒಂದೊಂದು ಕ್ಷಣದಲ್ಲಿ ಏನಮ್ಮ ಇಲ್ಲಮ್ಮ, ಏನಾಗಿಲ್ಲ ಕಾಲು, ಇದಷ್ಟೇ, ಇದು ಕೊಡ್ತಾರೆ ಬಿಡಿದು, ಆದ್ರೆ ಅಷ್ಟು ಇದೆ, ಏನು ಮಾಡೋಕ್ಕಾಗಲ್ಲ.
ನಾನು ಬಂದ ಕೂಡ ಕಾಲ ನೋಡಿದೆ, ಬಂದ್ ಕೂಡ ಕಾಲ ನೋಡಿದೆ ನಾನು.
ಸಾಕ್ಸ್ ಹಾಕೊಳ್ಳಿ, ಚಪ್ಪಲಿ ಹಾಕೊಂಡು, ಇಲ್ಲಿ ಹಾಕಲ್ಲ ಚಪ್ಪಲಿ, ಎಲ್ಲಿ ಶೂ, ಎಲ್ಲಿ ಕೇದಾರನಾಥದಲ್ಲಿ. ಅದೇನಾದರೂ ಅಕಸ್ಮಾತ್ ಹಿಂಗೆ ಕಾಲು ಹಿಡಿತು ಅಂದರೆ ಅದು ರಕ್ತ ಹೀರ್ಕೊಳ್ಳೋವರೆಗೂ ಬಿಡೋದಿಲ್ಲ ಅಂತ ಅದು.
ಅದು ಜಿಗಣಿ
ಹಾಂ ಹಾಂ, ರಕ್ತ ಹೀರ್ಕೊಳ್ಳೋವರೆಗೂ ಬಿಡೋದಿಲ್ಲ. ಅದ್ರ ಮೇಲೆ ಮತ್ತೆ ಉಪ್ಪು ಹಾಕ್ಬೇಕಂತೆ, ಉಪ್ಪು ಹಾಕಿದರೆ ಅದು ನಮ್ಮನ್ನ ಬಿಟ್ಟು ಹೋಗುತ್ತಂತೆ, ಇಲ್ಲಾಂದರೆ ಬಿಟ್ಟು ಹೋಗೋದಿಲ್ಲ ಅಂತದೆ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಅಲ್ಲಿಗೆ ಹೋದ್ಮೇಲೆ ಹಾಕ್ಕೊತೀನಿ. ಅಲ್ಲಿಗೆ ಹೋಗಿ ಗರ್ಭಗುಡಿಯಲ್ಲಿ ಹೋಗಿ ಅದು ಹುಳ ಹುಳ ಅದು ಹುಳ ಅದು
ಅದು ಒಂದು ಹುಳ ಐತೈತ್ರಿ. ಆ ಒಟ್ಟು ಅಲ್ಲಿ ಆ ಏರಿಯಾದಾಗ ಐತೇನ್ರಿ ಅದು?
ಅಲ್ಲೇ ಇರೋದಮ್ಮ, ಅದು ಅಲ್ಲೇ ಇರೋದು, ಅಲ್ಲಿ ಬಿಟ್ಟರೆ ಬೇರೆ ಇಲ್ಲ.
ನಮ್ಮ ಸೈಡ್.
नाही, ते वरचे.
ते वरचे. खालचे वरचे दोन्ही.
ಇರ್ರಿ ಪಾಪ, ನೀವು ಹೊಟ್ಟೆ ತುಂಬ ಊಟ ಮಾಡಿ, ಟೈಮ್ ಸುಸ್ತಾಗಿರ್ತೀರ ಅಷ್ಟು.
ನೀವು ಊಟ ಮಾಡಿರಲ್ಲ?
ನಮ್ದು ಆಯ್ತು, ನಮ್ಮದು ಪಾಪ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಲೈವಲ್ಲಿ ನೋಡಿದ್ರಲ್ಲ ನೀವು.
ते समोरच्या वरचा ते.
ಅಲ್ಲಿ ನೋಡಿ.
ಹಾಂ, ನಿನ್ನ ಸಾಕು, ನೀವು ಊಟ ಇವು ಮಾಡಿ ಹೊಟ್ಟೆ ತುಂಬ, ನಾನು ಊಟ ಮಾಡಿದ್ದೀನಿ.
ती कुठून कुठून हा कुठली आहे? शंभर, हां, 100 ग्राम गावात.
ಏನಮ್ಮ?
तिथे मोठं आहे ना?
शंभरलाच आहेत आज.
असं का? हां, तिथं आपलं चांगलं चव्हाण कंपनी.
हम्म.
ಹೊಟ್ಟೆ ತುಂಬ ಊಟ ಮಾಡಿ.
शंभर का आपल्या इथं त्याचाच होता ना?
हा.
तुमच्या 100चा मग होता नाही.
हां, आमचं ते भजन्या.
बरं बरं.
उत्तमचा मेहुणा.
हां.
शंभरकर.
आपको वीडियो चालू है?
मारुती महाराजाला आपल्या गावात जे आणलं.
जी जी, वीडियो चालू है ना? हाँ, रुक रुक दीजिए, रुक दीजिए, आ जाओ आ जाओ आ जाओ आ जाओ, आ जाओ. ಅಭಿ ಇಲ್ಲಿ ನೋಡಿ, ಇವರು ಪಾಪ ಎಲ್ಲಿಂದ ಬಂದಿರೋ ಸ್ವಾಮಿ? ಬಾಗಲಕೋಟೆ.
ಬಾಗಲಕೋಟೆ ಅನ್ರಿ.
ಬಾಗಲಕೋಟೆಯಿಂದ ನೋಡಿ, ಬಾಗಲಕೋಟೆಯಿಂದ ಬಂದಿದ್ದಾರೆ. ರಾತ್ರಿ ಎಷ್ಟಾಯಿತು ಟೈಮು? 11 ಗಂಟೆ ಆಗಿದೆ. ಹುಡುಕಿ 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 ಸಾಕಾಗೋಗ್ಬಿಡ್ತೆ ನಮ್ಮ ತಾಯಿ.
ನಾವು ಮಾಕುಟೇಶ್ವರ ಗೊತ್ತ್ರಿ?
ಅವರು ಇವ್ರು ಬಂದಿರಲಿಲ್ಲ ಅಂದ್ರೆ
ಹಾಂ ಹಾಂ
ಅಲ್ಲಿಂದ್ರ ಅದ ಊರ ರೀ.
ನಮಗೆ.
ಹಾಂ, ಯಾರು?
ಇವ್ರು ಬಂದರು ಅಲ್ಲೇ.
ಆ ಸ್ವಾಮಿಯವರು?
ಹಾಂ, ಇಲ್ಲ, ಮೆಡಿಕಲ್ ಸ್ಟೋರ್ದವರು ಅವರು.
ಹಾಂ ಹಾಂ, ಇವರು ಮೆಡಿಕಲ್ ಸ್ಟೋರ್ ಆಪ್ ಆಪ್ ಹೇಳ್ತಾನ. ಹಾಂ, ಅವ್ರು ಬಂದಿರಲಿಲ್ಲ ಅಂದಿದ್ರೆ
ಹಾಂ, ಅವ್ರು ಬಂದಿರಲಿಲ್ಲ ಅಂದ್ರೆ ಇಲ್ಲಿ ಜಾಗ ಸಿಗ್ತಿದ್ದಿಲ್ಲ, ಸಾಧ್ಯನೇ ಇಲ್ಲ.
ನಮ್ಗೆ ಎಲ್ಲಿ ಸಿಗ್ಬೇಕ್ರಿ? ಅದು ಏನು ರಾಯರ್ ಹೆಂಗೆ ಮಾಡ್ತಿದ್ರೋ ಗೊತ್ತಿಲ್ಲ ಪಚ್ಚಿ.
ನೋಡಿ, ಆಪೋ ಉಸ್ಕೊ ಬರ್ತಾವ ಇದು ಥೋಡ. ಸೊ ಹಾಂ, ನೋಡಿ, ಅವ್ರು ಬಂದಿಲ್ಲ ಅಂದ್ರೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅವ್ರು ಹೋಗಿಲ್ಲ ಅಂತ ಹೇಳಿದ್ರೆ ಇವತ್ತು ಇವರು ಬರ್ತಿರ್ಲಿಲ್ಲ,
ಸಾಧ್ಯನೇ ಇಲ್ಲ, ಬರ್ತಿದ್ದಿಲ್ಲ.
ಬರ್ತಿರ್ಲಿಲ್ಲ. ಪಾಪ ಅವರು ಇಲ್ಲಿವರೆಗೂ ಕರೆದುಕೊಂಡು ಬಂದರು. ಆ ವ್ಯಕ್ತಿನೂ ಅಲ್ಲಿ ಇಲ್ಲಿ ಒಂದು 10 ಕಿಲೋಮೀಟ್ರ್ ಹಿಂದ್ಗಡೆ, 10-15 ಕಿಲೋಮೀಟ್ರ್ ಹಿಂದ್ಗಡೆ ನಮ್ಮನ್ನ ಊಟ ಮಾಡಿಸಿದ್ರು ಪಾಪ ಅವರು.
ಹ್ಞೂ.
ಹಂಗಾಗಿ ಇವತ್ತು ಎಲ್ಲರೂ ಇವರು ತುಂಬ ದೂರದಿಂದ ಬಂದಿದ್ದಾರೆ. ಇವರ ಕಷ್ಟ ಏನು ಅಂತ ಇನ್ನೂ ಕೇಳಿಲ್ಲ. ಫಸ್ಟು ಹೊಟ್ಟೆ ತುಂಬ ಊಟ ಮಾಡಲಿ. ಇನ್ನೂ ಒಂದು ನಾಳೆ ಸ್ವಲ್ಪ ಒಂದು ಗಂಟೆ 2 ಗಂಟೆ 3 ಲೇಟ್ ಆದರೂ ಪರವಾಗಿಲ್ಲ, ಬೇಕಾದ್ರೆ ನಾಳೆ ಒಂದು ದಿವಸ ರಜೆ ಮಾಡ್ತೀನಿ. ಅಷ್ಟು ದೂರದಿಂದ ಬಂದಿದ್ದಾರೆ. ಅಲ್ಲ, ನಾನು ಹೋಗ್ತಾ ಇರೋದು ಇವರು ಎಲ್ಲರಿಗೋಸ್ಕರ. ಇವ್ರನ್ನ ತುಳಿದ್ಬಿಟ್ಟು ಹೋಗೋಕ್ಕಾಗತ್ತಾ ನಾನು? ಇವರೆಲ್ಲರೂ ಕಷ್ಟ ಪಾಪ ಕರ್ಮಗಳು ಕಳೆದು ಹೋಗ್ಲಿ ಅಂತಂದು ಇವತ್ತು ಹುಡುಕೊಂಡು ಬಂದಿದ್ದಾರೆ. ಇವ್ರನ್ನ ತುಳಿದು ನಾನು ಏನಾದರೂ ಕೇದಾರನಾಥಕ್ಕೆ ಹೋದರೆ ತಪ್ಪಾಗತ್ತೆ.
थोडं सांगितलं आमचं सकाळी आम्ही म्हणलो नाही का, तिथं वाट चालू आहे म्हणजे.
ಬೇಡ, ನಾಳೆಗೆ ರಜೆ ಮಾಡೋಣ ಬಿಡಿ, ಇವ್ರಿಗೋಸ್ಕರ ರಜೆ ಮಾಡೋಣ, ಇವ್ರಿಗೋಸ್ಕರನೇ ಹೋಗ್ತಾ ಇರೋದು.
हो, आमचा वाट चालू आहे रोड वाटासाठी. आमच्या वावरातून रस्ता नाही, मात्र भावकीचे दोघं जण खतरनाक खतरनाक.
ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ನಿಮ್ಗೆ ನೀವು ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.
आता आम्ही दोघं भाऊ लहान हवं आणि त्याचा 25-25 दोघांचा जाडजूड भाव लहान.